ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಕಾರ್ತೀಕ ಸೋಮವಾರ, ಕರೆ ಕಡೆ ಕಾರ್ತೀಕ ಸೋಮವಾರ. ಅನೇಕ ಶಿವನ ಆಲಯದಲ್ಲಿ ವಿಜೃಂಭಣೆಯಿಂದ ಸೇವಾ ಕೈಂಕರ್ಯಗಳು ನಡೀತಾ ಇದೆ. ನಮ್ಮ ದತ್ತ ಸನ್ನಿಧಿಯಲ್ಲಿ ಕೂಡ ಬಹಳ ವಿಶೇಷವಾದ ದೀಪ ಉತ್ಸವಾದಿಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ಶಿವನ ಒಂದು ಆರಾಧನೆಯಿಂದ ನಾವು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಹೇಗೆ ಪಡ್ಕೊಳ್ಬಹುದು, ನಮ್ಮ ಜೀವನದಲ್ಲಿ ನಿಂತಿರೋ ಅಂತಹ ಕೆಲಸಗಳು, ಯಾವುದೋ ಒಂದು ಮನೆ ಕಟ್ತಾ ಇದ್ದೀವಿ, ಆ ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಅಥವಾ ಯಾವುದೋ ಒಂದು ಸಾಲಕ್ಕೆ ಅಪ್ಲೈ ಮಾಡಿದ್ವಿ, ಆ ಸಾಲ ಬರ್ತಾ ಇಲ್ಲ, ಹೀಗೆ ಹತ್ತು ಹಲವಾರು ಮದುವೆ ವಿಚಾರ, ಮದುವೆ ಫಿಕ್ಸ್ ಮಾಡಿದ್ದೀವಿ, ಮಾಡೋದಕ್ಕೆ ಹಣ ಒದಗುತ್ತಾ ಇಲ್ಲ, ಛತ್ರ ಬುಕ್ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಛತ್ರ ಸಿಗ್ತಾ ಇಲ್ಲ, ಎಷ್ಟೋ ಸಮಸ್ಯೆಗಳು. ಈ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಈ ಕಾರ್ತೀಕ ಸೋಮವಾರ ಸೋಮವಾರ ಬಹಳ ವಿಶೇಷವಾದ ದಿನ. ಏನು ಮಾಡಬೇಕಪ್ಪ ಅಂತಂದರೆ, ಶಿವನ ಆಲಯಕ್ಕೆ ಹೋಗಿ ಅಲ್ಲಿ ರುದ್ರಾಭಿಷೇಕ ಸೇವೆ ಮಾಡ್ತಾ ಇರ್ತಾರೆ. ಆ ರುದ್ರಾಭಿಷೇಕಕ್ಕೆ ನೀವು ಪ್ರಾರ್ಥನೆಯನ್ನು ಮಾಡಿಕೊಂಡು ಸಾಧ್ಯ ಆದರೆ ಆ ಚೀಟಿಯನ್ನು, ಸೇವಾ ಚೀಟಿಯನ್ನು ತಗೊಳ್ಳಿ. ಹಾಗಾಗಲಿಲ್ಲ ಅಂದ ಪಕ್ಷದಲ್ಲಿ ರುದ್ರನ ದೇವಾಲಯದಲ್ಲಿ, ಶಿವನ ದೇವಾಲಯಕ್ಕೆ ಒಂದು ತಂಬಿಗೆ, ಹಿತ್ತಾಳಿ ಅಥವಾ ತಾಮ್ರದ ತಂಬಿಗೆಯಲ್ಲಿ ಗಂಗೆಯನ್ನು ತಗೊಂಡು ಹೋಗಿ ಗಂಗೆಯನ್ನು ತಗೊಂಡು ಹೋಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಶಿವನ ಆಲಯದಲ್ಲಿರ್ತಕ್ಕಂತಹ ನಂದಿಯ ಬಳಿ ಬನ್ನಿ. ನಂದಿಯ ಬಳಿ ಬಂದು, ಪ್ರಾ ನಂದಿಯಲ್ಲೆಲ್ಲೋ ಇದೆ, ಎಲ್ಲ ಫುಲ್ ಬ್ಯಾರಿಕೇಡ್ ಹಾಕ್ಬಿಟ್ಟಿದ್ದಾರೆ, ನಾವು ಹೋಗೋಕ್ಕಾಗ್ತಾ ಇಲ್ಲ ಅಂದರೆ ನಂದಿಯನ್ನು ದರ್ಶನ ಮಾಡಿ. ಮುಟ್ಟಕ್ಕಾದರೆ ಸಂತೋಷ, ಮುಟ್ಟಕ್ಕಾಗಲಿಲ್ಲ ಅಂತಂದರೆ ದೂರದಲ್ಲಿ ನಿಂತು ನಂದಿಯನ್ನು ನೋಡ್ತಾ, ನಂದಿಯ ಬಲಗಿವಿಯನ್ನು ನೋಡ್ತಾ ನಿಮ್ಮ ಏನು ಪ್ರಾರ್ಥನೆ ಆಗಬೇಕಾಗಿದೆಯೋ, ನಿಮ್ಮ ಕೆಲಸ ಯಾವ್ದು ಆಗಬೇಕಾಗಿದೆಯೋ ಆ ಕೆಲಸವನ್ನು ನಂದಿಗೆ ನೀವು ಹೇಳ್ತಾ ಇರುವಂಥ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಅದಕ್ಕೆ ಮುಂಚೆ ಒಂದು ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳ್ಕೊಳ್ಳಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಎಂಟು ಸಲ ಹೇಳಿ, ಆ ನಂತರ ನಿಮ್ಮ ಕೆಲಸ, ಅಪ್ಪ ನನಗಿವತ್ತು ಲೋನ್ ಅಪ್ಲೈ ಮಾಡ್ತಾ ಇದ್ದೀನಿ, ಈ ಲೋನ್ನ ನಡೆಸ್ಕೊಡು, ಅಥವಾ ಮದುವೆ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಸ್ಕೊಡು, ಮನೆ ಕಟ್ತಾ ಇದ್ದೀವಿ, ಈ ರೀತಿ ಏನಿದೆ ಆ ಪ್ರಾರ್ಥನೆಯನ್ನು ಮಾಡಿ ಮತ್ತೆ ತಿರ್ಗಾ ಎಂಟು ಸಲ ಓಂ ನಮಃ ಶಿವಾಯ ಅಂತ ಹೇಳಿಕೊಂಡು ಆ ನಂತರ ಶಿವನನ್ನು ನೋಡಿ.
ಶಿವನನ್ನು ನೋಡಿ ಆ ಪ್ರಾರ್ಥನೆಯನ್ನು ಸಲ್ಲಿಸಿ ಆರತಿ ತಗೊಳ್ತಿರೋ, ನಮಸ್ಕಾರ ಹಾಕ್ತಿರೋ, ಏನು ಮಾಡ್ತಿರೋ ಮಾಡಿ. ಈ ಗಂಗೆ ಏನು ತಮ್ಗೆಯಲ್ಲಿ ಇಟ್ಕೊಂಡಿರ್ತೀರಿ ಅದನ್ನು ಶಿವನ ಆಲಯದ ಹೊರಗಡೆ ಬಲಿಪೀಠ ಆಗಲಿ ಗರುಡಗಂಬ ಆಗಲಿ ಯಾವುದಾದ್ರೂ ಒಂದಿರುತ್ತೆ, ಆ ಕಂಬದ ಬಳಿ ಆ ಗಂಗಾ ಜಲವನ್ನು ಸ್ವಲ್ಪ ಹಾಕಿ ಇನ್ನು ಉಳಿದಿದ್ದನ್ನು ಮನೆಗೆ ತೊಗೊಂಡು ಬಂದು ತೀರ್ಥ ಅಂತ ಹೇಳಿ ಸ್ವೀಕಾರ ಮಾಡಿ. ಅಕಸ್ಮಾತ್ ಅವರು ಆ ಗಂಗಾಜಲವನ್ನು ತಗೊಂಡು ಶಿವನಿಗೆ ಅಭಿಷೇಕವನ್ನೇ ಮಾಡಿಬಿಟ್ರೆ ಬಹಳ ಸಂತೋಷ. ಕೆಲವು ಕಡೆ ಹೊರಗಡೆಯಿಂದ ತಂದಿದ್ದು ಯಾವುದನ್ನು ತಗೊಳ್ಳೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಗ ಗರುಡಗಂಬದ ಬಳಿ ನಿಂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಸ್ವಲ್ಪ ಆ ಭೂಮಿಗೆ, ಶಿವನ ಆಲಯದ ಭೂಮಿಗೆ ಆ ಗಂಗಾಜಲವನ್ನು ಹಾಕಿ ಉಳಿದದ್ದನ್ನು ಮನೆಗೆ ತಗೊಂಡು ಬನ್ನಿ. ಮನೆಗೆ ತಗೊಂಡು ಬಂದು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ ತೀರ್ಥವನ್ನು ಸ್ವೀಕಾರ ಮಾಡಿ. ಕೇವಲ ಇಪ್ಪತ್ತೊಂದು ದಿನಗಳ ಒಳಗಾಗಿ ನಿಮ್ಮ ಸಂಕಲ್ಪ ಯಾವ ರೀತಿ ಈಡೇರುತ್ತೆ ಅನ್ನೋದನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.